ಹಾಯ್ ಫ್ರೆಂಡ್ಸ್, ನಾನು ಮತ್ತೆ ಇದ್ಕಿನ ಬೇಳೆ ಪಾಯಸಕ್ಕೆ ಕಾಂಬಿನೇಷನ್ ಪೂರಿ ಮಾಡ್ತಾಯಿದ್ದೀನಿ. ಚಿರೋಟಿ ರವೆ ಮತ್ತು ಮೈದಾ. ಇದಕ್ಕೆ ಸ್ವಲ್ಪ ರುಚಿಗೆ ತಗಷ್ಟು ಉಪ್ಪು ಹಾಕಿದ್ದೀನಿ ಮತ್ತು ಒಂದು ಚಿಟಿಕೆ ಸೋಡಾ ಹಾಕಿದ್ದೀನಿ, ಜಾಸ್ತಿ ಬೇಡ. ಬೇಕಂದರೆ ನೀವು ಗೋಧಿ ಹಿಟ್ಟಲ್ಲೂ ಮಾಡ್ಕೊಬೋದು. ಏ ನೀನು ತೋರಿಸ್ತಾವಳೆ, ನಮಗೇನು ಮಾಡೋಕ್ಕೆ ಬರೋಲ್ಲ ಪೂರಿ ಅಂತ ಅನ್ಕೊಂಬಿಡ್ರಿ. ಎಲ್ಲರೂ ಮಾಡ್ತೀರಾ? ನಾನು ನಮ್ಮ ಮನೇಲಿ ಏನು ಮಾಡ್ತೀನಿ ಅನ್ನೋದು ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗೆಲ್ಲ ನಾನು ತೋರಿಸ್ತಾ ಇದ್ದೀನಿ. ಯಾರಿಗಿಷ್ಟ ಆಗುತ್ತೋ ಅವರೆಲ್ಲರೂ ಲೈಕ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನಾನು ಚಿರೋಟಿ ರವೆ ಕಲಿಸ್ತಿದ್ದೀನಿ. ನಾನು ಪೂರಿಗೆ ಸ್ವಲ್ಪ ಸಕ್ಕರೆ, ಒಂದು ಸ್ಪೂನ್ ಅಷ್ಟು, ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಸಕ್ಕರೆ, ಒಂದು ಸ್ವಲ್ಪ ಸ್ವಲ್ಪ ಮೊಸರು. ಇದಕ್ಕೊಂದು ಬಾಳೆಹಣ್ಣು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ, ಜಾಸ್ತಿ ಬೇಡ, ಒಂದು ಇಪ್ಪತ್ತು ಗ್ರಾಮ್ ಆಗಷ್ಟು. ನಾನು ಐದು ನಿಮಿಷ ಮುಂಚೆನೇ ಇದು ಸ್ವಲ್ಪ ನೀರು ಹಾಕಿ ಚಿರೋಟಿ ರವೆ ಎಲ್ಲ ನೆನೆಯಕ್ಕೆ ಬಿಟ್ಬಿಟ್ಟಿದ್ದೀನಿ. ಈಗ ನಾನು ಸ್ವಲ್ಪ ಮೈದಾ ಹಾಕ್ತಿದ್ದೀನಿ. ಇದಕ್ಕೆ ಒಂದು ಬಾಳೆಹಣ್ಣು, ಸ್ವಲ್ಪ ಸಕ್ಕರೆ, ಮೊಸರು ಇದೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ನಂಗೆ ನಮ್ಮ ಮುತ್ತಜ್ಜಿ ಹೇಳಿದರು, ನಾನು ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಆ ಥರ ಮಾಡಿದ್ರೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಬೇಕು ಪೂರಿಗ. ಗಟ್ಟಿಗೆ ನೆಲೆಸಿ ಸ್ವಲ್ಪ ಇದು ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ. ಇದನ್ನು ಚೆನ್ನಾಗಿ ಕಲಸ್ಬಿಟ್ಟು ನೆನೆಗೆ ಬಿಟ್ಬಿಡೋಣ. ಕಲಿಸ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಈ ಪೂರಿ ಹಿಟ್ಟು ರೆಡಿಯಾಗಿದೆ. ಪೂರಿ ಮಾಡ್ಕೊಂಡಿದ್ದೀರಿ, ಎಣ್ಣೆನೂ ಕಾದಿದೆ, ಅಲ್ಲಿ ಪಾಯಸ ಇದೆ. ಏನು ಪಾಯಸ? ಇದ್ಕಿನ ಬೇಳೆ ಪಾಯಸ. ಹೋ, ಅದಕ್ಕೆ ಕಾಂಬಿನೇಷನ್ನು ಪೂರಿ. ಪೂರಿ ನಾವು ಪೂರಿ ಹಿಟ್ಟು ಯಾವ ಥರ ಕಲ್ಸ್ಕೊತೀವಿ ಅಂದರೆ, ನಾವು ಚಿರೋಟಿ ರವೆ ಮತ್ತು ಮೈದಾ, ಇಲ್ಲ ಅಂದರೆ ನಾವು ಮಾಮೂಲಿ ಗೋಧಿ ಹಿಟ್ಟಲ್ಲಿ ಕೂಡ ಕಲ್ಸ್ಕೊಬೋದು. ಇದು ನೆನೆಯೋಕ್ಕೆ ಒಂದು ಹಾಫ್ ಆನ್ ಅವರ್ ಬಿಟ್ಟಿದ್ದೀನಿ. ಇದು ನೆನೀಲಿ ಅಂತಂತಾನೆ. ನಾನು ಆಲ್ರೆಡಿ ಎಲ್ಲ ಒಂದು ಐದಾರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಲೋ ಫ್ಲೇಮ್ ಮಾಡ್ಕೊಬೇಕು.
ನೋಡಿ ಪೂರಿ ಯಾವ ಥರ ಉಬ್ಬಿ ಉಬ್ಬಿ ಬರ್ತಾಯಿದೆ. ಪೂರಿಗೆ ಬಸಿಟ್ಟು ಕಲಸಿದ್ರೆ ಒಂದು ಒಂದು ಹಾಫ್ ಆನ್ ಅವರ್ ನೆನೆಸ್ಬೇಕು ಫ್ರೆಂಡ್ಸ್. ಹಿಂಗೆ ನೆನೆಸಿದ್ರೆ ಈ ಥರ ಚೆನ್ನಾಗಿ ಉಬ್ಬಿ ಉಬ್ಬಿ ಒಂದು ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಬೇಕು. ಫ್ರೆಂಡ್ಸ್, ಪೂರಿ ನೋಡಿ ಯಾವ ಥರ ಇದೆ ರೌಂಡಿಗೆ. ನಾನು ಯಾವ್ದ್ರಲ್ಲಿ ಹಚ್ಚಿ ಮಾಡಿದ್ದೀನಿ ಗೊತ್ತಾ? ಮಿಕ್ಸಿ ಕ್ಯಾಪಲ್ಲಿ ಹೊಡೆದಿದ್ದೀನಿ. ರೌಂಡ್ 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 ಕಾಣ್ತಿದ್ಯಾ? ರೌಂಡ್ ರೌಂಡಿಗಿದೆ, ತುಂಬ ಚೆನ್ನಾಗಿ ಬಂದಿದೆ. ದೊಡ್ಡ ದೊಡ್ಡದಾಗಿ ಹಾಕಿದ್ರೆ ಬಾಣಲಿ ಒಂದೊಂದೇ ಹಾಕಬೇಕು, ಒಂದೊಂದೇ ಸುಡಬೇಕು ಅದನ್ನು. ದೊಡ್ಡ ಬಾಣಲಿ ಒಂದು ಎರಡೆರಡು ಹಾಕೋದು. ನಾನೀಗ ಪೂರಿ ರೆಡಿಯಾಗಿದೆ, ಹೇಗಿದೆ ಅಂತ ತಿಂದ್ಬಿಟ್ಟು ಹೇಳ್ತೀರಿ. ಪಾಯಸನೂ ರೆಡಿಯಾಗಿದೆ, ಆಗಲೇ ತೋರಿಸ್ನಲ್ಲ ನೋಡ್ರಿ ಯಾವ ಥರ ಇದೆ ಪಾಯಸ, ಕಾಣ್ತಿದೆಯಾ? ಯಾವ ಇದ್ಕಿನ ಬೇಳೆ ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ. ಚೆನ್ನಾಗಿದೆ ಅಂತ ಹೇಳ್ತೀನಿ ನಾನು. ಎರಡು ಪೂರಿ ಬಿಟ್ಟಿದ್ದೀನಿ, ಆಗುತ್ತೇನಂತ. ಆ ಕಡೆ ಸಾಗು ಮಾಡೋಣ ಬೇಯ್ತಿದೆ. ಬಟಾಣಿ, ಹಸಿ ಬಟಾಣಿ, ಕ್ಯಾರೆಟು, ಆಲೂಗಡ್ಡೆ, ಟೊಮೊಟೊ, ಉಪ್ಪೆಲ್ಲ ಹಾಕಿ ಬೇಯಿಸಿದ್ದೀನಿ. ಯಾವ ಥರ ಸಾಗು ಮಾಡೋದಂತ ತೋರಿಸ್ಬಿಡ್ತೀನಿ. ಅದು ಯಾವಾಗಲೂ ಮಾಡೋಣ ಅನ್ಕೊಂಡೆ, ಇಲ್ಲ ಈಗಲೇ ಮಾಡಿಬಿಡ್ತೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ, ನೀವು ಯಾವ ಥರ ಮಾಡ್ತೀರ ಅಂತ ಕಮೆಂಟಲ್ಲಿ ತಿಳಿಸಿ. ರೋಸ್ಟ್ ಮಾಡ್ಕೊಳ್ರಿ, ರೋಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಪೂರಿ. ಹಾಯ್ ಫ್ರೆಂಡ್ಸ್, ನೋಡಿ ಪೂರಿ ರೆಡಿಯಾಗಿದೆ. ಇದ್ಕಿನ ಬೇಳೆ ಸಾ ಪಾಯಸ ರೆಡಿಯಾಗಿದೆ ನೋಡಿ. ಇದರೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಮೇಲೆ ಯಾವ ಥರ ಕಾಣ್ತಿದೆ. ಇದು ಬೇಕು ಅಂದರೆ ನೀವು ಡೀಪ್ ಮಾಡ್ಕೊಂಡು ತಿನ್ಬೋದು, ಇಲ್ಲಾಂದರೆ ಅದರಲ್ಲಿ ಈ ಥರ ನೆನೆಸ್ಬಿಟ್ಟು ತಿನ್ಬೋದು. ನಾನು ಇದರಲ್ಲಿ ನೆನೆಸ್ಬಿಟ್ಟು ತಿಂತೀನಿ. ನನಗೆ ಸ್ವೀಟ್ ಅಂದರೆ ಇಷ್ಟ, ಅದಕ್ಕೆ ಬಾಡಿ ತುಂಬ ಸ್ವೀಟಾಗಿ ಕೊಟ್ಬಿಟ್ಟನೆ ದೇವರು. ಹಾಂ, ಈಗ ನಾನು ತಿಂದ್ಬಿಟ್ಟು ಹೇಳ್ತೀನಿ ಬೇಗನೆ. ಹ್ಞೂ ಡೀಪ್ ಮಾಡ್ತಾಯಿದ್ದೀನಿ. ಬೇಕಾರಾಗೆ ತಟ್ಟೆಲಿ ಹಾಕ್ಕೊಂಡು ನೆನ್ಸ್ಕೊಂಡು ತಿನ್ಬೋದು, ಇಲ್ಲೊಂದು ಕಪ್ಪಲ್ಲಿ ಹಾಕ್ಕೊಂಡಿರ್ತಾರೆ. ಇಲ್ಲ ಅಂದರೆ ಅದರಲ್ಲೇ ಎಲ್ಲ ನೆನೆಸಿ ನೆನೆಸಿ ಹಾಕ್ಕೊಂತೀನಿ. ಅದು ನೆನೆಸಿ ನೆನೆಸಿ ತಿನ್ನೋಕ್ಕೋರೋದೆಲ್ಲ ಬಿಟ್ಕೊಂಬಿಡುತ್ತೆ. ಇದೇ ಥರ ತಿಂದ್ರೆ ಚೆನ್ನಾಗಿರೋದು ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನಾನು Kalavathi. ಹ್ಞೂ ಸೂಪರ್ ಐತೆ. ಡ್ರೈ ಫ್ರೂಟ್ಸು, ಗಸಗಸೆ, ಕೊಬ್ಬರಿ ಎಲ್ಲ ಹಾಕಿ ರುಬ್ಬಿ ಮಾಡಿರೋದು ಎಷ್ಟಾಡಿನಲ್ಲಿ ಇದ್ರಾಗ ಬೇರೆ ಈ ಪೂರಿಯ, ಈ ಇದ್ಕಿನ ಬೇಳೆ ಪಾಯಸ, ಆಹಾ. ಒಂದ್ಸಲ ಪ್ಲೀಸ್ ಫ್ರೆಂಡ್, ನೀವು ಒಂದ್ಸಲ ಲೈಕ್ ನೋಡಿ, ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಪ್ಲೀಸ್ ನೋಡಿ, ಸುಮ್ಮನೆ ಮೇಲೆ ತಳ್ಳಬೇಡಿ. ಒಂದು ಲೈಕ್, ಕಮೆಂಟ್ ಕೊಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. Bye friends.